Hi friends, welcome back to my channel. ನೋಡ್ತಾ ಇರುವಂಥವರು ಹೊಸ ಸದಸ್ಯರಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಸ್ನೇಹಿತರೆ. ಇಲ್ಲಿ ನಿಮಗೊಂದು ವಿಶಿಷ್ಟವಾದ ಒಂದು ಪದಾರ್ಥದಿಂದ ಮತ್ತು ವಿಶಿಷ್ಟವಾದ ರೀತಿಯಲ್ಲಿ ಮತ್ತು ವಿಶಿಷ್ಟವಾದ ಒಂದು ರುಚಿಯಲ್ಲಿ ನಿಮಗೆ ಈ ಒಂದು ರೆಸಿಪಿನ ಹಂಚ್ಕೊಳ್ಳೋಣ ಅಂತ ಬಂದಿದ್ದೀನಿ ಸ್ನೇಹಿತರೆ. ನಿಮಗೆಲ್ಲ ಒಂದು ಹೊಸ ರುಚಿ ಅಂತಲೇ ಹೇಳ್ಬಹುದು. ಇದನ್ನು ಸಾಮಾನ್ಯವಾಗಿ ನಾನಾ ರೀತಿಯಲ್ಲಿ ಮಾಡ್ಕೊಳ್ತಾರೆ, ಆದರೆ ಇಲ್ಲಿ ನಮ್ಮ ಉತ್ತಮವಾದ ಮತ್ತು ಅತ್ಯುತ್ತಮವಾದ ಒಂದು ಪೂರಕ ಆಹಾರವನ್ನು ಬಳಸಿ ನಾನು ಇದನ್ನು ನಿಮಗೆ ತೋರಿಸ್ಕೊಡೋಣ ಅಂತ ಬಂದಿದ್ದೀನಿ ಸ್ನೇಹಿತರೆ. ಪ್ರತಿಯೊಬ್ಬರು ಒಂದಲ್ಲ ಒಂದು ರೀತಿಯಿಂದ ಸಿಹಿಯನ್ನು ಬಳಸ್ತಾನೆ ಇರ್ತೀವಿ, ಆದರೆ ನಮಗೆ ಆರೋಗ್ಯವನ್ನು ಕೊಟ್ಟು ನಮ್ಮ ಬಾಯಿಯ ಒಂದು ರುಚಿಯನ್ನು ಕೂಡ ಅದು ನಿವಾರಿಸುತ್ತೆ ಅಂತಂದರೆ ಯಾಕೆ ಬೇಡ ಅಲ್ವಾ? ಸೊ ಇಂತಹ ಒಂದು ಸಿಹಿಯನ್ನು ನಿಮ್ಮೊಂದಿಗೆ ಇವತ್ತು ಹಂಚ್ಕೊಳ್ಳೋಣ ಅಂತ ಬಂದಿದ್ದೀನಿ ಸ್ನೇಹಿತರೆ. ಇದಕ್ಕೆ ನಾನು ಏನೇನು ತಗೊಂಡಿದ್ದೀನಿ ಮತ್ತು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈ ಒಂದು ಸೀಸನ್ನಲ್ಲಿ ಪ್ರತಿಯೊಬ್ಬರು ಕಲ್ಲಂಗಡಿ ಹಣ್ಣನ್ನು ತಿಂತೇವೆ ಅಲ್ವಾ? ಕಲ್ಲಂಗಡಿ ಹಣ್ಣನ್ನು ತಿಂದು ನಾವು ಸಿಪ್ಪೆನ ಬಿಸಾಡ್ತೇವೆ. ಸೊ ಸಿಪ್ಪೆನ ಬಿಸಾಕಬಾರದು, ಯಾಕೆಂದರೆ ಇದರಲ್ಲಿ ನೀರಿನ ಅಂಶ ಜಾಸ್ತಿಯಾಗಿರುತ್ತೆ ಸ್ನೇಹಿತರೆ. ಈಗ ನಾನು ಅದನ್ನು ನೀಟಾಗಿ ಬಿಳಿ ಭಾಗನೆಲ್ಲ ತೆಗೆದು ತುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಎಷ್ಟು ತೇವಾಂಶ ಇದೆ ಇದರಲ್ಲಿ ಅಂತ. ಇದು ತಿರುಳು ಕೂಡ ನಾನು ಬಿಸಾಕೋದೇ ಇಲ್ಲ. ಸೊ ಇದನ್ನು ಸಹ ನಾವು ಬಳಕೆ ಮಾಡ್ತೀವಿ. ನನ್ನ ಮಾತೃಪಾಕ ಶಾಲೆ ಒಂದು ಚಾನಲಲ್ಲಿ ನೀವು ಅದನ್ನು ನೋಡಬಹುದು ಹೇಗೆ ಮಾಡ್ಕೊಳ್ಳೋದು ಅಂತ. ಇದನ್ನು ನಾವು ತುರಿದಿಟ್ಕೊಂಡಾಗ, ಅಂದರೆ ಈಗ ದೊಡ್ಡ ಹಣ್ಣು ತೊಗೊಂಡು ಬಂದಿದ್ವಿ ಅಂತಂದರೆ ಒಂದು ಫ್ಯಾಮಿಲಿಗೆ ಒಂದು ದೊಡ್ಡ ಹಣ್ಣಿನಲ್ಲಿ ಇದು ಬಂದಂತಹ ಎಷ್ಟೊಂದು ಒಂದು ಸಿಪ್ಪೆಯ ಬಿಳಿ ಭಾಗದ ಒಂದು ಪದಾರ್ಥ ಇದು. ಇದರಲ್ಲಿ ತೇವಾಂಶ ಜಾಸ್ತಿ ಇರೋದ್ರಿಂದ ನಮಗೆ pH level main important manage ಆಗುತ್ತೆ ಈ ಒಂದು ಬೇಸಿಗೆ ಕಾಲದಲ್ಲಿ. ಮತ್ತು ನಮ್ಮ ಚರ್ಮವನ್ನು ಮೇಂಟೈನ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಅದಲ್ಲದೆ ಆ್ಯಂಟಿ ಆಕ್ಸಿಡೆಂಟ್ಸ್ ಚೆನ್ನಾಗಿರುತ್ತೆ, ನಾರಿನಂಶ ಚೆನ್ನಾಗಿರೋದ್ರಿಂದ ಹಾಗಾಗಿ ಇದನ್ನು ನಾವು ಬಿಸಾಕಬಾರ್ದು. ಸೊ ಇದನ್ನು ಈ ರೀತಿ ನಾವು ಸ್ಟೋರ್ ಮಾಡಿ ಇಟ್ಕೊಳ್ಬಹುದು ಫ್ರಿಜ್ಜಲ್ಲಿ. ಈಗ ಸದ್ಯಕ್ಕೆ ಅದು ಸ್ಟೋರ್ ಮಾಡಿ ಇಟ್ಕೊಳ್ಳೋದಲ್ದೇ ಎಕ್ಸ್ಟ್ರಾ ನಾನು ನಿಮಗೆ ಇಲ್ಲಿ ಉಳಿದಿರುವಂಥದ್ದನ್ನು ರೆಸಿಪಿ ತೋರಿಸ್ತಾ ಇದ್ದೀನಿ. ಒಂದು ಕುಕ್ಕರ್ ತೊಗೊಳ್ತಾ ಇದ್ದೀನಿ, ಅದು ತಳ ಹಿಡಿಬಾರ್ದು ಅಂತ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು 3 ಕಪ್ಪು ಜಾಮೂನ್ ಕಪ್ಪಿನಿಂದ ನಾನು ಅಳತೆ ಮಾಡಿ, ಯಾಕಂದರೆ ನಿಮಗೆ ಮೆಜರ್ಮೆಂಟ್ ಗೊತ್ತಾದರೆ ಮಾಡ್ಕೊಳ್ಳೋದಕ್ಕೆ ಈಸಿ ಆಗತ್ತೆ ಅಂತ. ಸೊ 3 ಕಪ್ಪಷ್ಟು ನಾನು ಆ ಸಿಪ್ಪೆಯ ತುರಿದಂತಹ ಭಾಗವನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಲೋಟದಷ್ಟು ನಾನು ಬಾದಾಮಿ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಬಾದಾಮಿ ನೆನೆಸ್ಬಿಟ್ಟು ಅದನ್ನು ರುಬ್ಬಿ ಹಾಲು ತೆಗೆದಿರುವಂಥದ್ದು. ನೀವು ಮನೆಯಲ್ಲಿ ಸಿಗ್ತಕ್ಕಂತಹ ನ್ಯಾಚುರಲ್ ಹಾಲಿದ್ದರೆ ಯೂಸ್ ಮಾಡ್ಬೋದು. ಈಗಿಲ್ಲಿ ನಾನು 1ಕ್ಕೆ 2ರಂತೆ ನಾನು ಬೆಲ್ಲವನ್ನು ತಗೊಳ್ತಾ ಇದ್ದೀನಿ. ಇದನ್ನು ಒಂದು ಪಾತ್ರೆಗೆ ಹಾಕ್ಬಿಟ್ಟು ನಾವು ಕರಗಿಸ್ಕೊಳ್ಬೇಕು. ಇದು ನ್ಯಾಚುರಲ್ ಬೆಲ್ಲ, ಇದು ಸ್ವಲ್ಪ ಸಿಹಿ ಅಂಶ ಸ್ವಲ್ಪ ಕಡಿಮೆ ಇರೋದ್ರಿಂದ ನಾನು ಇದನ್ನು 2.5 ಕಪ್ ಹಾಕ್ಕೊಳ್ತಾ ಇದ್ದೀನಿ. ನಮ್ಗಷ್ಟು ಬೇಡ ಅಂದರೆ ನೀವು ಅದನ್ನು 2 ಕಪ್ಪಲ್ಲೇ ಮಾಡ್ಕೊಳ್ಬಹುದು. ಈಗ ಇದನ್ನು ಚೆನ್ನಾಗಿ ಕರಗಿಸ್ಕೊಳ್ಬೇಕು. ನಂತರ ಈ ಒಂದು ಪ್ಯಾನಲ್ಲಿ, ಈ ಒಂದು ಚಿಕ್ಕ ಜಾಲರಿನಲ್ಲಿ ಅದನ್ನು ಸೋಸ್ಕೊಳ್ಬೇಕು. ಯಾಕಂದರೆ ಹೊರಗಡೆ ತಂದಂತಹ ಬೆಲ್ಲ ಆದ್ದರಿಂದ ಇದನ್ನು ಅಕಸ್ಮಾತ್ ಏನಾದರೂ ಕಸ ಕಡ್ಡಿ ಇರಬಾರ್ದು ಅಂತ ಸೊ ನಾನು ಸೋಸ್ಕೊಳ್ತಾ ಇದ್ದೀನಿ. ಶುದ್ಧವಾಗಿರೋ ಬೆಲ್ಲ ಇತ್ತು ಅಂದರೆ ತಲೆ ಕೆಡಿಸ್ಕೊಳ್ಳೋ ಹಾಗಿಲ್ಲ, ನೇರವಾಗಿ ನಾವು ಅದನ್ನು ಬಳಸ್ಬೋದು. ಶುದ್ಧವಾದ ಬೆಲ್ಲ ನಮ್ಮಲ್ಲಿ ಕೂಡ ಈಗ ಸಿಗ್ತಾ ಇದೆ, ಅದನ್ನು ಕೂಡ ನಾವು ಇದಕ್ಕೆ ಯೂಸ್ ಮಾಡ್ಕೊಳ್ಬಹುದು. ಬಟ್ ನಾನಿಲ್ಲಿ ಪಾಕ ಬರಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ಈ ಒಂದು ಬೆಲ್ಲನ ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ಪ್ಯಾನಲ್ಲಿ ಹಾಕ್ಬಿಟ್ಟು ನಾನು ಇದನ್ನು ಒಂದು 5 ನಿಮಿಷ ಕುದಿಯೋದಕ್ಕೆ ಬಿಟ್ಕೊಳ್ತಾ ಇದ್ದೀನಿ. ಇದು ಕುದಿಬೇಕು, ಕುದ್ದು ನಮಗಿದು ಸ್ವಲ್ಪ ಪಾಕ ಬರಬೇಕು. ಬೆಲ್ಲದ ಪಾಕ ತುಂಬ ಬೇಗನೆ ಬರುತ್ತೆ. ಒಂದು 10 ನಿಮಿಷ ನಾವು ಕುದಿಸ್ಕೊಂಡ್ರೆ ಸಾಕು. ಇದು ಜಾಮೂನ್ ಪಾಕ ಏನು ಬರುತ್ತೆ ಸಕ್ಕರೆಯಿಂದ ಮಾಡಿದ್ರೆ ಅದೇ ಥರನೇ ಬೆಲ್ಲದಲ್ಲಿ ಅದೇ ಅಳತೆ ನಾವು ಮಾಡ್ಕೊಳ್ಬೇಕಾಗತ್ತೆ. ಇದು 3 ಕೂಗಿಸ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಬೆಂದಿದೆ. ಇದು ನೀರಿನಂಶ ಜಾಸ್ತಿ ಇರೋದ್ರಿಂದ ನೇರವಾಗಿ ನಾವು ಬೇಯಿಸೋಕ್ಕಿಟ್ಟಾಗ ತಡ ಆಗತ್ತೆ, ಅದಕ್ಕೋಸ್ಕರ ನಾನು ಕುಕ್ಕರಲ್ಲಿ ಬೇಯಿಸ್ಕೊಂಡಿರೋದು. ಈಗ ಇದು ಬೆಲ್ಲ ಕುದ್ದು ನಮಗೆ ಪಾಕ ಆಗಿದೆ. ಈಗ ಕುದ್ದಿರುವಂತಹ ಈ ಸಿಪ್ಪೆಯ ಒಂದು ಬಿಳಿ ಭಾಗ ಏನಿದೆ, ಕಲ್ಲಂಗಡಿ ಹಣ್ಣಿನ ಸಿಪ್ಪೆಯ ಬಿಳಿ ಭಾಗವನ್ನು ನಾನು ಇದಕ್ಕೆ ಸಂಪೂರ್ಣವಾಗಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಹಾಕಿರುವಂತಹ ಬಾದಾಮಿ ಹಾಲೇನಿದೆ ಅದು ಸಂಪೂರ್ಣ ಒಡೆದು ನಿಮಗೆ ಖೋವಾ ಟೇಸ್ಟ್ ಬರಲಿ ಅನ್ನೋದಕ್ಕೋಸ್ಕರ ಹಾಕಿರೋದು. ನಿಮಗೆ ಬೇಡ ಅಂದರೆ ಬಿಡಬಹುದು, ಆದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಮತ್ತು ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಬಾದಾಮಿ. ಹಾಗಾಗಿ ನಾನು ಇದನ್ನು ಬಳಸ್ತಾ ಇದ್ದೀನಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದು 15ರಿಂದ ಒಂದು 20 ನಿಮಿಷದವರೆಗೂ ನಾವು ಇದನ್ನು ಕುದಿಯೋದಕ್ಕೆ ಬಿಡಬೇಕಾಗತ್ತೆ. ನೋಡಿ, ಕುದ್ದು ನಿಮಗೆ ನೀರಿನಂಶ ಕಡಿಮೆ ಆಗ್ತಾ ಬರುತ್ತೆ. ಈಗ ನಾನು ಇದಕ್ಕೆ ಒಂದು 2 ಚಮಚದಷ್ಟು, ಅಂದರೆ ಒಂದು ಟೇಬಲ್ ಸ್ಪೂನ್ ಲೆಕ್ಕ ತಗೊಳ್ಳೋದಾದರೆ ಒಂದು 2 ಸ್ಪೂನಷ್ಟು ನಾನು ನಮ್ಮ DXN ಬರುವಂತಹ ಎಕ್ಸ್ಟ್ರಾ ವರ್ಜಿನ್ ಕೋಕೋನಟ್ ಆಯಿಲ್ನ ಬಳಸ್ತೀನಿ. ನೀವು ಆಲ್ಮೋಸ್ಟ್ ರೆಸಿಪಿಗಳನ್ನ ನೋಡಿರಬಹುದು ನನ್ನ ಚಾನಲಲ್ಲಿ. ನಾನು ಎಕ್ಸ್ಟ್ರಾ ವರ್ಜಿನ್ ಕೋಕೋನಟ್ ಆಯಿಲ್ನೇ ಬಳಸೋದು. ನನ್ನ ಮನೆಯಲ್ಲಿ ನಿತ್ಯ ಅಡುಗೆಗಿರಬಹುದು, ಪ್ರತಿಯೊಂದಕ್ಕೂ. ಇದು ಯಾಕೆ ಬಳಸ್ತಾ ಇದ್ದೀನಿ ಅಂತಂದರೆ ನಮಗೆ ಒಂದು ಹಾರ್ಟ್ ಪ್ರಾಬ್ಲಮ್ಮು ಮತ್ತು ಸರ್ಕ್ಯುಲೇಷನ್ ಪ್ರಾಬ್ಲಮ್ಮು ಮತ್ತು ಈ ಒಂದು ಥೈರಾಯ್ಡ್ ಗ್ಲ್ಯಾಂಡ್ಸಿಗೆ ಸಂಬಂಧಪಟ್ಟಂತಹ ಪ್ರಾಬ್ಲಮ್ಮು ಮತ್ತು ನಮ್ಮ ಕೂದಲು ಎಲ್ಲದಕ್ಕೂ ಸಂಬಂಧಪಟ್ಟಂತೆ ಮಲ್ಟಿಪರ್ಪಸ್ ಯೂಸ್ ಅಂತ ಹೇಳ್ಬೋದು. ಹಾಗಾಗಿ single solution DXN extra virgin coconut oil. So ಅದು ನನ್ನ ಫೇವ್ರೆಟ್ ಆಯಿಲ್ ಅಂತ ಹೇಳ್ಬೋದು. ನನ್ನ ಅಡುಗೆಗೆಲ್ಲ ನಾನು ಅದನ್ನೇ ಬಳಸೋದು. ಹಾಗಾಗಿ ನಿಮ್ಗೆ ಯಾರಿಗೆಲ್ಲ ಇದನ್ನು ತೊಗೊಳ್ಬೇಕು ಅಂತ ಆಸಕ್ತಿ ಇದೆಯೋ ಮತ್ತು ಇದನ್ನು ಡಿಸ್ಕೌಂಟಲ್ಲಿ ತೊಗೊಳ್ಬೇಕು ಅಂತ ಆಸಕ್ತಿ ಇರುತ್ತೋ ಅವರು ಇಲ್ಲಿ ಕಮೆಂಟ್ ಮಾಡ್ಬೋದು ಅಥವಾ ನನ್ನ ಸಂಪರ್ಕಿಸ್ಬೋದು. ನಿಮಗೆ ಅದನ್ನು ತೊಗೊಳ್ಳೋ ವಿಧಾನವನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ಮತ್ತಷ್ಟು ನೋಡಿಕೊಂಡು ನಾವಲ್ಲಿ, ಯಾಕಂದರೆ ಜಿಡ್ಡಿನ ಅಂಶ ಸ್ವಲ್ಪ ಈ ಒಂದು ಸಿಹಿ ಪದಾರ್ಥ ಮಾಡುವಾಗ ಜಿಡ್ಡಿನ ಅಂಶ ಚೆನ್ನಾಗಿ ಬೀಳಬೇಕಾಗತ್ತೆ. ಮತ್ತೊಂದು ಸ್ವಲ್ಪ ನೋಡಿಕೊಂಡು ಮತ್ತೊಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಈಗ ಇದು ಮುಗಿದಿದೆ.
ಇದು ಕುದಿಯುವಾಗ ನಾವು ಈ ಒಂದು ನಮ್ಮ ಸೂಪರ್ ಫುಡ್ ಆದಂತಹ ಆಲ್ಗಾ ಪೌಡರ್ ಏನಿದೆ, blue and green alga mix ಇರುವಂತಹ ಏಕೈಕ ಒಂದು ಉತ್ಪನ್ನ ಅಂತ ಹೇಳ್ಬೋದು. ಇದರ ಆರೋಗ್ಯದ ಲಾಭಗಳು ಅರಿತ ನುರಿತವ್ರಿಗೆ ಇದ್ರ ಬಗ್ಗೆ ಚೆನ್ನಾಗಿ ಗೊತ್ತಿರುತ್ತೆ. ಸೊ ಇದಂತೂ ಇದು ಕೂಡ ಅಷ್ಟೇ ನನ್ನ ಫೇವ್ರೆಟ್. ಬೆಳಗ್ಗೆ ಎದ್ದ ತಕ್ಷಣ ನನಗಿದು ಬೇಕೇ ಬೇಕು. ಅದು ನನಗೆ ಅಲ್ಸರ್ಸ್ ಆಗಿರಬಹುದು, ಕ್ಯಾನ್ಸರ್ಸ್ ಆಗಿರ್ಬೋದು, ಎಲ್ಲದಕ್ಕೂ ನನಗೊಂದು ದಿವ್ಯೌಷಧ ಅಂತ ಹೇಳ್ಬೋದು. ಸೊ ಅದನ್ನು ನಾನಿಲ್ಲಿ ಸ್ಟವ್ ಆಫ್ ಮಾಡಿ ಚೆನ್ನಾಗಿ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಚಿಕ್ಕ ಬಾಣಲೆನಲ್ಲಿ ಇದನ್ನು ಕಾಯಕ್ಕಿಟ್ಬಿಟ್ಟು ಅದರಲ್ಲಿ ನಾನು ನಮ್ಮ ಎಕ್ಸ್ಟ್ರಾ ವರ್ಜಿನ್ ಕೊಕೊನಟ್ ಆಯಿಲ್ನ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅದು ಕೂಡ ಅಷ್ಟೇ ಒಂದು 2 ಚಮಚದಷ್ಟು ಹಾಕ್ಬಿಟ್ಟು ಇದಕ್ಕೊಂದಿಷ್ಟು ಡ್ರೈ ಫ್ರೂಟ್ಸ್ನ ಹುರ್ಕೊಳ್ಬೇಕು ಇದರಲ್ಲಿ. ಇದು ಅಷ್ಟೇ ಸಣ್ಣ ಉರಿಯಲ್ಲಿ ಇಟ್ಕೊಂಡು ನಾವು ಇದನ್ನು ಮಾಡ್ಕೊಳ್ಬೇಕು. ಹೆಚ್ಚು ಇದನ್ನು ಕಾಯೋದಕ್ಕೆ ಬಿಡಬಾರ್ದು, ಯಾಕಂದರೆ ಅದರಲ್ಲಿರ್ತಕ್ಕಂತಹ ಮೆಡಿಸಿನಲ್ ವ್ಯಾಲ್ಯೂಸು ಕಡಿಮೆ ಆಗತ್ತೆ. ನಮಗೆ ಬೇಕಾದಂತಹ ಡ್ರೈ ಫ್ರೂಟ್ಸ್ಗಳನ್ನು ಹಾಕ್ಕೊಳ್ಬಹುದು. ಆದರೆ ಇದಕ್ಕೆ ರುಚಿ ಕೊಡುವಂಥದ್ದು ಕೇವಲ ಒಂದು ಬಾದಾಮಿ ಮತ್ತು ಗೋಡಂಬಿ ಮತ್ತು ಕುಂಬಳಕಾಯಿ ಬೀಜ. ಇದು ಮೂರಲ್ಲಿ ಯಾವುದಾದ್ರೂ ಒಂದು ಹಾಕ್ಕೊಳ್ಬೋದು ಅಥವಾ ಮೂರನ್ನು ಸಹ ಹಾಕ್ಕೊಳ್ಬಹುದು. ಸೊ ಇಲ್ಲಿ ಹಾಕ್ಕೊಂಡು ನಾನು ಕುಂಬಳಕಾಯಿ ಬೀಜನೂ ಒಂದೆರಡು ಚಮಚದಷ್ಟು ತೊಗೊಂಡಿದ್ದೀನಿ. ಅದನ್ನು ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಬೋದು, ಇದ್ದರೆ ಹಾಕ್ಕೊಳ್ಬಹುದು. ಡ್ರೈ ಫ್ರೂಟ್ಸ್ಗಳಲ್ಲಿ ನಮಗೆ ಜಿಂಕ್ ಅಧಿಕವಾಗಿ ಸಿಗೋದ್ರಿಂದ ಆದಷ್ಟು ನಾವು ಡ್ರೈ ಫ್ರೂಟ್ಸ್ನ ಬಳಸೋದು ತುಂಬ ಒಳ್ಳೆಯದು. ಇಲ್ಲಿ ಒಂದೇ ಒಂದು ಲವಂಗ ಹಾಕ್ಕೊಳ್ತಾ ಇದ್ದೀನಿ ಮತ್ತು ಕೊನೆಯಲ್ಲಿ ಒಂದಿಷ್ಟು ಒಣ ದ್ರಾಕ್ಷಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಗಸಗಸೆನ ನಾನು ಹಾಕ್ಕೊಳ್ತಾ ಇದ್ದೀನಿ, ಯಾಕೆಂದರೆ ಆ ಗಸಗಸೆ ಟೇಸ್ಟೇ ಬೇರೆ. ಸೊ ಎಲ್ರಿಗೂ ಗೊತ್ತೇ ಇರುತ್ತೆ ಅಲ್ವಾ, ಗಸಗಸೆ ಪಾಯಸ ಅಂದರೆ ನಾವು ಅದರ ಆಸೆ ಯಾವತ್ತೂ ತೀರೋದೇ ಇಲ್ಲ ಅಂತ ಹೇಳ್ಬೋದು. ಅಷ್ಟು ನಮಗೆ ರುಚಿ ಕೊಡುತ್ತೆ. ಅದಕ್ಕೆ ನಾನು ಗಸಗಸೆ ಕೂಡ ಹಾಕಿ ಸ್ಟವ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡಿದಂತಹ ನನ್ನ ಒಂದು ಫೇವ್ರೆಟ್ ಸೂಪರ್ ಫುಡ್ ಜೊತೆಗೆ ಮಿಶ್ರಣ ಆಗಿರುವಂತಹ ಒಂದು ಸಿಹಿ ಜೊತೆಗೆ ಇದು ಹಾಕ್ತಾ ಇದ್ದೀನಿ. ಜೊತೆಗೆ ಒಂದಿಷ್ಟು ಯಾಲಕ್ಕಿ ಪುಡಿನೂ ನಾನು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲನೂ ಇದು ಚೆನ್ನಾಗಿ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಆರ್ತಾ ಆರ್ತಾ ನಿಮಗೆ ಎಷ್ಟು ಗಟ್ಟಿಯಾಗಿದೆ. ಇದು ಪೂರ್ತಿ ತಣ್ಣಗಾದ್ಮೇಲೆ ನಾನು ಡ್ರೈ ಫ್ರೂಟ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಯಾಕೆಂದ್ರೆ ಬಿಸಿ ಇದ್ದಾಗ ಹಾಕಿದ್ರೆ ನಿಮಗದು ಮೆತ್ತಗಾಗ್ಬಿಡುತ್ತೆ ಡ್ರೈ ಫ್ರೂಟ್ಸ್ಗಳೆಲ್ಲ. ಹಾಗಾಗಿ ಅದನ್ನು ತಣ್ಣಗಾದ್ಮೇಲೆ ಹಾಕ್ಕೊಳ್ಬೇಕು. ಈಗ ನಾನು ಇದನ್ನು ಸ್ಟೋರ್ ಬಾಕ್ಸಲ್ಲಿ ಹಾಕ್ತಾ ಇದ್ದೀನಿ, ಗಾಜಿನ ಬಾಕ್ಸಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕನಿಷ್ಠ ಅಂದರೂ ನಾವು ಒಂದು 15 ದಿನದವರೆಗೂ ನಾವು ಇದನ್ನು ಬಳಸ್ಕೊಳ್ಬಹುದು. ಎಷ್ಟು ಸಾಧ್ಯನೋ ಸಾಧ್ಯವಾದಷ್ಟು ಬೆಳಗ್ಗೆ ನಾವು ಬ್ರೇಕ್ಫಾಸ್ಟ್ ಸಮಯದಲ್ಲಿ ಬೆಲ್ಲದ ಅಂಶ ನಾವು ತಗೊಂಡಾಗ ನಮಗೆ ಐರನ್ ತುಂಬ ಚೆನ್ನಾಗಿರುತ್ತೆ. ಮತ್ತು ಈ ಒಂದು ಹಣ್ಣಿನ ಸಿಪ್ಪೆ ಭಾಗದಲ್ಲಿ ನಾರಿನಾಂಶ ಇರೋದ್ರಿಂದ ನಮಗೆ ತುಂಬ ಒಳ್ಳೆಯದು. ಮತ್ತು ಎಕ್ಸ್ಟ್ರಾ ವರ್ಜಿನ್ ಕೊಕೊನಟ್ ಆಯಿಲ್ ಬಳಸಿರೋದ್ರಿಂದ ನಮಗೆ ಅಲ್ಲಿ ಯಾವುದೇ ರೀತಿ ಕೊಲೆಸ್ಟ್ರಾಲಿಗೆ ಸಂಬಂಧಪಟ್ಟಂತೆ ಸಮಸ್ಯೆ ಇಲ್ಲ. ಮತ್ತು ಸೂಪರ್ ಫುಡ್ ಆದಂತಹ DXN spirulina ಬಳಸಿರೋದ್ರಿಂದ ಅಲ್ಲಿ super green, super food, super colour ಸೂಪರ್ ಹೆಲ್ತಿ ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ಅದು ನಿಮಗೆ ಸಂಪೂರ್ಣವಾಗಿ ಆರೋಗ್ಯವನ್ನು ಕಾಪಾಡುವಂತಹ ಒಂದು ಸೂಕ್ಷ್ಮ ರೂಪದ ಆಹಾರ. ಸೊ ಯಾವ ಕಡೆಯಿಂದ ನೋಡಿದ್ರೂ ಕೂಡ ನಿಮ್ಮ ಆರೋಗ್ಯಕ್ಕೆ ಇಲ್ಲಿ ಧಕ್ಕೆ ಇಲ್ಲ, ಲಾಭವೇ ಹೊರತು ನಿಮಗೆ ನಷ್ಟ ಇಲ್ಲ. ಹಾಗಾಗಿ ನಾನಿದನ್ನು ನಿಮಗೆಲ್ಲ ಮಾಡಿ ತೋರಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಎಷ್ಟು ಜನ ನೀವು ಇದನ್ನು ಉಪಯೋಗಿಸ್ಕೊಳ್ತೀರಿ, ಅದು ಯಾರು ನನಗೆ ಫೀಡ್ಬ್ಯಾಕ್ ಕೊಡ್ತೀರಿ ಅನ್ನೋದನ್ನು ನಾನು ಕಾಯ್ತಾ ಇರ್ತೀನಿ ಸ್ನೇಹಿತರೆ. ನೋಡ್ತಾ ಇದ್ದರೆ ನನಗೆ ಇದನ್ನು ಸವಿಬೇಕು ಅಂತ ಅನ್ನಿಸ್ತಾ ಇದೆ. ಸೊ ನಿಮ್ಮೆದ್ರಿಗೆ ನಾನು ಅದನ್ನು ಹಾಕ್ಕೊಳ್ತಾನೇ ಇದ್ದೀನಿ ಸ್ನೇಹಿತರೆ. ಬಾಯಲ್ಲಿ ನೀರು ಉರ್ತಾ ಇದೆ. ಹೇಗಿತ್ತು ರೆಸಿಪಿ, ಹೊಸ ರೆಸಿಪಿ? ಇನ್ನು ಮುಂದೆ ಕಸ ಬಿಸಾಕ್ದೇನೆ ರಸವನ್ನು ಹಾಕಿಸಿ ಸವಿರಿ ಸ್ನೇಹಿತರೆ. ಧನ್ಯವಾದಗಳು.